ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ಎಲ್ಲರಿಗೂ ಮುಖ್ಯ ಪ್ರಾಣದೇವರ ದರ್ಶನ ಚೆನ್ನಾಗಾಗಲಿ. ಅವ್ರು ಅಂದ್ಕೊಂಡಿದ್ದೆಲ್ಲನೂ ಕೂಡ ಮುಖ್ಯ ಪ್ರಾಣದೇವರು ನೆರವೇರಿಸಲಿ. ಇವಾಗ ನೀವು ನೋಡ್ತಿರೋ ಮುಖ್ಯ ಪ್ರಾಣದೇವರು ಯಾವ ಊರಿಂದ ಗೊತ್ತಾ? ಕುಷ್ಟಗಿಯಲ್ಲಿರುವ ಅಡವಿರಾಯ ಅಂತ ಕರೀತಾರೆ. ಬಹಳ ಜಾಗೃತ. ಇಲ್ಲಿಗೆ ಬಂದು ನೀವು ಏನು ಕೇಳಿದ್ರು ಕೂಡ ಅವರು ಇಲ್ಲ ಅನ್ನಲ್ಲ, ತಥಾಸ್ತು ಅಂತಾರೆ. ಗೊತ್ತಾಯ್ತಾ? ಇಲ್ಲಿಗೆ ಬಂದು ನೀವು ಜ್ಞಾನ ಭಕ್ತಿ ವೈರಾಗ್ಯ ಕೊಡಪ್ಪ ಅಂತ ಕೇಳಿ ಇಲ್ಲಿ ವಿಶೇಷವಾಗಿ ಮಧು ಅಭಿಷೇಕ ಕೊಡಬೇಕು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಮಧು ಅಭಿಷೇಕ ಕೊಟ್ಟಿದ್ದೀನಿ. ಇಲ್ಲಿ ಅಡವಿರಾಯನ ಜಾತ್ರೆ ಇವತ್ತಿಂದ ನಾನು ಕೃಷ್ಣನ ಆಶೀರ್ವಾದದಿಂದ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಮಧು ಅಭಿಷೇಕ ಕೊಟ್ಟು ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ನೋಡಿದ್ರಾ ಗಂಟೆ ಎಷ್ಟು ಚೆನ್ನಾಗಿ ಸತ್ಯ ಆಯ್ತಲ್ವಾ? ಎಲ್ಲರೂ ಇಲ್ಲಿಗೆ ಬಂದು ದರ್ಶನ ಮಾಡ್ತೀರಲ್ವಾ? ಹರೇ ಶ್ರೀನಿವಾಸ.
ಉಡುಪಿಯಲ್ಲಿ ಸ್ಥಿರವಾಗಿ ನಿಂದ ನಿದ್ರೆಯ ಮಾಡಯ್ಯ ಹರಿಧ್ಯಾನದಿಂದ. ಜೋ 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 ಮುಖ್ಯ ಪ್ರಾಣ ಜೋ ಜೋ ಮಲ್ಲರ ಗಂಟಲ ಗಾಣ ಜೋ ಜೋ ರಾಕ್ಷಸರ ಶಿಕ್ಷ ಕಲ್ಯಾಣ ಜೋ ಜೋ ಸಕಲ ಸುವಿದ್ಯ ಪ್ರವೀಣ ಜೋ ಜೋ ಭಜಕ ಜನರ ಭಜನೆ ಮಾಡಿಸಿ ಅವರ ನಿಜಗತಿ ಪರ.
ಎಲ್ಲರನ್ನು ಕುಷ್ಟಗಿಗೆ ಬಂದು ಅಡವಿರಾಯ ಅಂದರೆ ಮುಖ್ಯ ಪ್ರಾಣದೇವರು ಆಂಜನೇಯ ಬಂಡೆಯಲ್ಲಿ ಒಡಮೂಡಿರೋದು. ನೀವು ಇಲ್ಲಿ ಬಂದು ಏನು ಕೇಳಿದ್ರು ಕೂಡ ಮುಖ್ಯ ಪ್ರಾಣದೇವರು ವರ ಕೊಡ್ತಾರೆ. ಜಾಗೃತ ಮುಖ್ಯ ಪ್ರಾಣದೇವರು. ಮೊದಲಿಗೆ ಅವರಿಗೆ ಮಂಗಳಾರತಿ ಮಾಡಿದ್ದನ್ನು ಎಲ್ಲರೂ ಭಕ್ತಿಯಿಂದ ತಗೊಂಡು ಆಮೇಲೆ ಮುಖ್ಯ ಪ್ರಾಣದೇವ್ರನ್ನ ಕೇಳಿ ಇಲ್ಲಿ ಸೇವೆ ಮಾಡಿ ನಿಮ್ಗೆ ಏನು ಬೇಕೋ ಅದು ಅವ್ರು ಕೊಡ್ತಾರೆ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ ಆಚಾರ್ಯ, ಇವತ್ತು ಕುಷ್ಟಗಿಯಲ್ಲಿರುವ ಅಡವಿರಾಯರ ಹತ್ರ ನೀವು ಇದ್ದೀರಾ. ತುಂಬ ಎಷ್ಟೋ ಜನ್ಮದ ಪುಣ್ಯ. ಈ ಅಡವಿರಾಯನ ಬಗ್ಗೆ ನಮ್ಮ ಕೃಷ್ಣನ ಭಕ್ತರಿಗೆ ಸಂಕ್ಷಿಪ್ತವಾಗಿ ಹೇಳ್ತೀರಾ?
ಸೊ ಮೊದಲಾಗಿ ಈ ಗುಡಿ ಕನಿಷ್ಠ 260ರಿಂದ 270 ವರ್ಷ ಹಿಂದಿನಿಂದ ಬಂದಿರೋ ಗುಡಿ ಇದು. ಇದು ನಮ್ಮ ಪೂರ್ವಜರಲ್ಲಿ ಕೊನೇರಿ ಭಟ್ರು ಅಂತಿದ್ದರು ನಮ್ಮ ಪೂರ್ವಜರು. ಅವರ ಕನಸಿನಲ್ಲಿ ಬಂದು 3 ದಿವಸ ಕಂಟಿನ್ಯೂಸ್ ಆಗಿ ಹೇಳಿದ್ದಕ್ಕೆ ಅವರು ಒಂದು ಇದೆಲ್ಲ ಹುಣಚಿ ನೂರಾರು ಹುಣಚಿ ಗಿಡ ತೋಪುಗಳಿದ್ವು ಇಲ್ಲಿ. ಒಂದು ಹುಣಚಿ ಗಿಡದ್ದು ಕೆಳಗಡೆ, ಹುಣಚಿ ಗಿಡದ ಕೆಳಗಡೆ ಒಂದು ಹುತ್ತ ಇದೆ. ಹುತ್ತದ ಕೆಳಗಡೆ ನಾನಿದ್ದೀನಿ ಅಂತ ಹೇಳಿದ್ದಕ್ಕೆ ಅವರೆಲ್ಲ ಬಂದು ಅದನ್ನು ತೆಗೆದಾಗ ಅವರಿಗೆ ಇದೊಂದು ಶಿಲಾ ಸಿಕ್ತು. ಈ ಶಿಲದ ಮೇಲೆ ಮುಂಚೆ ಏನು ಕಾಣಿಸ್ತಾನೇ ಇದ್ದಿಲ್ಲ. ಸೊ ನಾವು ಚಿಕ್ಕವರಿದ್ದಾಗ ಕೂಡ ಸರಿ ಏನಾದರೂ ಕಾಣಿಸ್ತಾನೇ ಇದ್ದಿಲ್ಲ. ನಮ್ಮ ತಂದೆಯವರು ಇಲ್ಲಿ ಬಾಲ ಇದೆ ನೋಡು, ಇಲ್ಲಿ ಗಂಟೆ ಇದೆ ನೋಡು ಅಂತ ತೋರಿಸ್ತಾ ಇದ್ದರು ಅಷ್ಟೇ. ಇವಾಗ ಪೂರ್ತಿ ಉದ್ಭವ ಆಗಿಬಿಟ್ಟಿದೆ. ಈ ಶಿಲೆಯಲ್ಲಿ ಹನುಮಂತ ದೇವರಿದ್ದಾರೆ. ಜುಟ್ಟು ಇದೆ ಹನುಮಂತ ದೇವರಿಗೆ, ಹನುಮಂತ ದೇವರಿಗೆ ಜುಟ್ಟು ಇದೆ. ಆಮೇಲೆ ಶಿವಲಿಂಗ ಇದೆ, ಬಾಲಗಳಿಗೆ ಲಿಂಗಗಳಿವೆ, ಆಮೇಲೆ 2 ಹಂಸಗಳಿವೆ, ಆಮೇಲೆ ಒಂದು ಗಣಪತಿ ನವಿಲಿನ ಮೇಲೆ ಕೂತಿದ್ದಾನೆ, ಶಂಖಚಕ್ರಗಳಿವೆ, ಶಿವನ ಕೆಳಗಡೆ ನಂದಿ ಇದೆ. ಸೊ ನಮ್ಮ ತಂದೆಯರ ಕನಸಲ್ಲಿ 3 ದಿವಸ ಬ್ರಾಹ್ಮಣ ಬಂದು ನಿಮ್ಮ ಗುಡಿಯಲ್ಲಿ ಇರ್ತೀನಿ ಅಂದಿದ್ದಕ್ಕೆ, ಎಲ್ಲಿರ್ತೀಯಪ್ಪ ಅಂತ ಕೇಳಿದ್ದಕ್ಕೆ ನಂದಿ ಕೆಳಗಡೆ ಇರ್ತೀನಿ ಅಂದಿದ್ದಕ್ಕೆ ನಾವು ಅದನ್ನೇ ನಂಬಿಕೊಂಡು ನಂದಿ ಕೆಳಗಡೆ ಗಂಧಾಕ್ಷತೆ ಹಾಕಿಬಿಟ್ಟು ಡೈಲಿ ಸಿಸ್ಟಮೆಟಿಕ್ ಆಗಿ ನಾವು ಒಂದು ಪೂಜೆ, ರಾಯರನ್ನ ಪೂಜೆ ಮಾಡ್ತಿದ್ದೀವಿ. ಸೊ ಇನ್ನೂ ನೂರಾರು ವರ್ಷ ಬೇಕೋ ಏನೋ. ಸೊ ಅವಾಗೆ ರಾಯರ ಪ್ರತ್ಯಕ್ಷ ಆಗ್ಬೋದು ನಮ್ಮ ಶಿಲೆಯಲ್ಲಿ. ಒಂದು ಚಿಕ್ಕ ಜಾಗ ಇದೆ, ಆ ಚಿಕ್ಕ ಜಾಗದಲ್ಲಿ ಅವರು ಉದ್ಭವ ಪೂರ ಸಮೀಪ ಹೋದರಷ್ಟೇ ನಮಗೆ ಒಂದು ರೀತಿ ಲೈನ್ಗಳು ಕಾಣಿಸ್ತವೆ ಅಷ್ಟೇ ಹೊರತಾಗಿ ಪೂರಾ ಹೊರಗಡೆ ಬಂದಿಲ್ಲ.
ಹರೇ ಶ್ರೀನಿವಾಸ ಆಚಾರ್ಯ. ಮತ್ತೆ ಭಕ್ತರು ಇಲ್ಲಿಗೆ ಬಂದರೆ ಏನು ಕೇಳ್ಕೊಂಡ್ರೆ ಜಾಗೃತವಾಗಿ ವರ ಕೊಡ್ತಾರೆ ಅಂತ ಹೇಳ್ತೀರಾ?
ಎಲ್ಲ ಭಕ್ತರಿಗೂ ಈ ಜಾತಿ ಮತ ಇಲ್ಲದಂತೆ ಎಲ್ಲ ಭಕ್ತರಿಗೂ ಅವರು ನಿಷ್ಠೆಯಿಂದ ಈ ಅಡವಿರಾಯನ ಮೇಲೆ ನಂಬಿಕೆ ಇಟ್ಟು ಕೇಳಿದವರಿಗೆ ಯಾರಿಗೂ ಮೋಸ ಆಗಿಲ್ಲ. ಈವನ್ ಅನ್ಯ ಜಾತಿಯವರು ಮುಸ್ಲಿಮ್ಸ್ ಬಂದು ಕೇಳಿಕೊಂಡ್ರು ಅವರಿಗೆ ಮಕ್ಕಳು ಆಗಿವೆ.
ಕೇಳಿಸ್ಕೊಂಡ್ರಾ? ಇಲ್ಲಿ ಯಾವುದೇ ರೀತಿ ವರ್ಣದವರು ಕೂಡ ಭೇದ ಭಾವ ಇಲ್ಲದೆ ಇಲ್ಲಿಗೆ ಬಂದು ನಮ್ಮ ಮುಖ್ಯ ಪ್ರಾಣದೇವರು ಅಂದರೆ ಅಡವಿ ರಾಯರನ್ನ ಕೇಳ್ಕೊಂಡ್ರೆ ಗೊತ್ತಾಯ್ತಾ, ನಿಮ್ಮ ಎಲ್ಲ ಏನೇನು ಇಷ್ಟಾರ್ಥ ಎಲ್ಲನೂ ಕೂಡ ಕೊಡ್ತಾರೆ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಮತ್ತು ನಮ್ಮ ಆಚಾರ್ಯರಿಗೆ ಎಲ್ಲರೂ ನಮ್ಮ ಕೃಷ್ಣನ ಭಕ್ತರ ಪರವಾಗಿ ಆಚಾರ್ಯರೇ ನಮಸ್ಕಾರ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಇವಾಗ ವೇದದಲ್ಲಿ ಬರುವ ಒಂದು ಸೂಕ್ತನ ಕೇಳೋಣ, ಬರ್ತೀರಾ?
ಶ್ರೀಗುರುಭ್ಯೋ ನಮಃ. ಹರಿ ಓಂ. ಓಂ ಯದಂತಿ ಯಚ್ಚಾದೂರಕೆ ಭಯಂ ವಿಂದತಿ ಮಾಮಿಹ ಪವಮಾನವಿತಜ್ಜಾಹಿ ಪವಮಾನಸ್ಸೋ ಅದ್ಯ ನಃ ಪವಿತ್ರೇಣ ವಿಚರ್ಷಣಿಃ ಯಃ ಪೋತಾ ಸಪೂನಾತು ನಃ ಯತ್ತೇ पवित्रावर्चिष्यग्ने विततमन्तरा ब्रह्मतेन पुनीहिनः। यत्ते पवित्रवर्चिमदग्ने तेन पुनीहिनः। ब्रह्मसवैः पुनीहिनः। उभाभ्यां देवसवितः पवित्रेण सवेन च मां पुनीहि विश्वतः। त्रिभिष्ट्वं देव सवितर्वर्षिष्ठैः सोमधामाभिः अग्ने दक्षैः पुनीहिनः। पुनन्तु मां देवजनाः पुनन्तु वसवो धिया। विश्वे देवाः पुनीतमादाता ವೇದಃ ಪುನೀಹಿ ಮಾ. ಪ್ರಪ್ಯಾಯಸ್ವ ಪ್ರಸ್ಯಂದಸ್ವ ಸೋಮ ವಿಶ್ವೇಭಿರಂಶುಭಿಃ ದೇವೇಭ್ಯ ಉತ್ತಮಂ ಹವಿಃ. ಉಪಪ್ರಿಯಂ ವನಿಪ್ನತಂ ಯುವಾನಮಾಹುತಿಭೃತम् ಅಗನ್ಮ ಬಿಭ್ರತೋ ನಮಃ. ಅಲಾಯಸ್ಯ ಪರಶುರ್ನಾನಾಶತಮಾವಾವಸ್ವದೇವ ಸೋಮ ಆಕುಂಚಿ ದೇವದೇವ ಸೋಮ. ಯಃ ಪಾವಮಾನೀರಧ್ಯೇತೃಷೇಭ್ಯಃ ಸಂಭೃतं ರಸಂ ಸರ್ವಂ ಸಭೂತಮಶ್ನಾದಿಸ್ವದಿतं ಮಾತರಿಶ್ವಾನಾ. ಪಾವಮಾನೀರ್ಯೋ ಅಧ್ಯೇತೃಷೇಭ್ಯಃ ಸಂಭೃतं ರಸಂ ತಸ್ಮೈ ಸರಸ್ವತಿ ದುಹೇ ಕ್ಷೀರಂ ಸರ್ಪಿರ್ಮಧೂದಕम्. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿ ಓಂ.
ಹರೇ ಶ್ರೀನಿವಾಸ ಆಚಾರ್ಯರೇ, ನಮ್ಮ ಕೃಷ್ಣನ ಭಕ್ತರ ಪರವಾಗಿ ನಿಮಗೆ ಭಕ್ತಿಪೂರ್ವಕ ನಮಸ್ಕಾರ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.